ಎಲ್ರಿಗೂ ನಮಸ್ಕಾರ. ನಾವು ಇವತ್ತಲ್ಲಿ ಸುದೈವ ಅಂತ ಹೇಳ್ಬೋದು, ಹಂಪಿಯಲ್ಲಿ ಎಲ್ಲರೂ ಕೂಡ ಸಮಾನ ಮನಸ್ಕರು ಸೇರ್ಕೊಂಡಿದ್ವಿ. ಅದಕ್ಕೆ ಮುಖ್ಯ ಕಾರಣ ಆಗಿರುವಂತದ್ದು ಭಾಗ್ಯ ಮೇಡಮ್ ಅವರ ಪುಸ್ತಕ ಬಿಡುಗಡೆ. ಈಗಾಗಲೇ ಎರಡು ಪುಸ್ತಕಗಳನ್ನ ಅವರು ಬರೆದ್ಬಿಟ್ಟು ಕಾದಂಬರಿಯನ್ನ ನಮ್ಮ ಕೈಗಿಟ್ಟಿದ್ದಾರೆ. ಹಾಗೆ ತಮ್ಮ ಈ ಒಂದು ಕಾದಂಬರಿಯ ಕೊನೆಯ ಭಾಗವಾಗಿ ಇವತ್ತು ಈ ಪುಸ್ತಕವನ್ನ ಹಂಪಿಯಲ್ಲೇ ನಾವು ಬಿಡುಗಡೆ ಮಾಡ್ಬೇಕಂತ ಬಹಳಷ್ಟು ಆಸೆಯನ್ನು ಇಟ್ಕೊಂಡು ಇವತ್ತು ಬಂದಿದ್ದಾರೆ. ಅದು ಕೂಡ ಈಗ ತಾನೇ ಅಕ್ಕಯ್ಯಮ್ಮನ ದೇವರ ಮುಂದೆ ಬಿಡುಗಡೆ ಆಗಿದ್ದು ಕೂಡ ಖುಷಿಯ ವಿಚಾರ. ಯಾಕಂದ್ರೆ ನಾವೆಲ್ಲರೂ ಪುಸ್ತಕ ಬರಿಬೇಕಾದ್ರೆ ನಮ್ಮ ಹೆಸರನ್ನ ಸಂಪಾದಿಸೋಸ್ಕರ, ನಾವು ಕೂಡ ಲೇಖಕರಂತ ಗುರುತಿಸ್ಕೊಳ್ಳೋಗೋಸ್ಕರ ಏನಾದ್ರೂ ಒಂದು ಮಾಡುವಂತ ಕೆಲಸ ನಾವು ನೋಡ್ತೀವಿ. ಆದ್ರೆ ತಾವು ಗೃಹಿಣಿ ಆಗಿದ್ದುಕೊಂಡು ಆ ತಮ್ಮ ಗಂಡನ ಸಹಕಾರದಿಂದ ಇವತ್ತು ಮೂರು ಪುಸ್ತಕಗಳನ್ನ ಬರಿತಾರಂದ್ರೆ ನಿಜಕ್ಕೂ ಒಂದು ಆ, ಹೆಮ್ಮೆಯ ವಿಷಯ. ಯಾಕಂದ್ರೆ ಮನೇಲಿ ಕೂತ್ಕೊಂಡು ಎಷ್ಟೋ ಗೃಹಿಣಿಯರು ಇವತ್ತು ರೀಲ್ಸ್ಗಳಲ್ಲಿ ಮಗ್ನ ಆಗಿದ್ದಾರೆ, ರೀಲ್ಸ್ ಮಾಡೋದ್ರಲ್ಲಿ ಮತ್ತು ನೋಡೋದ್ರಲ್ಲಿ. ಆದ್ರೆ ಭಾಗ್ಯ ಮೇಡಮ್ ಅವರು ಇವತ್ತು ಈ ಪುಸ್ತಕಗಳನ್ನ ನಮ್ಮ ಕೈಗಿಡೋದ್ರ ಮೂಲಕ ಹಂಪಿಯನ್ನ ಮತ್ತೊಮ್ಮೆ ಆ ನೆನಪುಗಳನ್ನ ತರುವಂತದ್ದು. ಹಾಗೆ ಕಾದಂಬರಿಯನ್ನ ನಾವು ಓದಿದಾಗ ನಿಜಕ್ಕೂ ಕೂಡ ನಾವಲ್ಲಿ ಒಂದು ಪಾತ್ರ ಅಭಿನಯ ಮಾಡಿದೀವಿ ಅನ್ನೋ ರೀತಿ ಅವುಗಳನ್ನ ರಚನೆ ಮಾಡಿರುವಂತದ್ದು ನಮ್ಗೆ ಕಂಡು ಬರುವಂತದ್ದು. ಎಷ್ಟೋ ಜನ ನನಗೂ ಕೂಡ ಕೆಲವೊಬ್ರಿಗೆ ನಾನು ಕೂಡ ಯಾರಿಗಾದ್ರೂ ಅತಿಥಿಗಳಿಗೆ ನೀಡಿದಾಗ ಕೂಡ ಅವ್ರು ಕೂಡ ಓದಿ ಯಾರು ಬರ್ದಿದಾರೆ ಯಾವ ತರ ಹೇಳಿದಾಗ ಈ ತರ ಹಂಪಿಯವರು ಹಂಪಿಯ ಬಗ್ಗೆ ಸಾಕಷ್ಟು ಅಭಿಮಾನ ಇರ್ತಕ್ಕಂಥ ಭಾಗ್ಯ ಮೇಡಮ್ ಅಂತೇಳಿ ಅವರು ಬರ್ದಿದಾರಂತ. ಯಾಕಂದ್ರೆ ನಾವು ಹತ್ರದಲ್ಲಿ ಇದ್ಕೊಂಡು ಇವತ್ತು ಹಂಪಿಯನ್ನ ನಮಗೆ ಇವ್ರು ತೋರಿಸಿದಾರೆ, ನಾವು ಇವ್ರಿಗೆ ತೋರ್ಸ್ಬೇಕಾಯ್ತು ಮೈಸೂರಿಂದ ಬರೋರ್ಗೆ. ಅದು ಬಟ್ ಏನಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಒತ್ತಡದ ನಡುವೆ ನಾವು ಈ ಮೇಡಮ್ ಅವರಿಂದ ಹಂಪಿಯನ್ನ ನೋಡುವಂಗಾಯ್ತು. ಇನ್ನು ಹತ್ತು ಹಲವಾರು ಪುಸ್ತಕಗಳನ್ನ ಬಿಡುಗಡೆ ಮಾಡೋದ್ರ ಮುಖಾಂತರ ಇನ್ನು ಅವರು ಉತ್ತ ಉತ್ತುಂಗಕ್ಕೆ ಏರ್ಲಿ ಅಂತ ನಾನು ಆ ದೇವರಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಹಾಗೆ ಹಂಪಿ ವಿರೂಪಾಕ್ಷ ಅವರ ಕುಟುಂಬದ ಮೇಲೆ ದಯನ್ನು ತೋರ್ಲಿ ಅಂತ. ಹಾಗೆ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಬಗ್ಗೆ ಮೇಡಮ್ ಅವರ ಬಗ್ಗೆ ಕೂಡ ಒಂದಿಷ್ಟು ಮಾತುಗಳನ್ನ ಆ ನೀವು ಕೂಡ ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಹ್ಮ್ ಮೆಚ್ಚುಗೆ ನುಡಿಗಳನ್ನ ಕಂಟಿನ್ಯೂ ಮಾಡ್ಬೇಡ. ಹ್ಮ್ ಹ್ಮ್
ಮೈಕ್ ಕೊಡೋಣ.
ಹ್ಮ್.
ಆ, ಎಲ್ರಿಗೂ ನಮಸ್ಕಾರ. ಒಂದು ಹಂಪಿಯ ಹಣತೆಗಳು ಅನ್ನೋ ಒಂದು ಸುಂದರವಾದ ಪುಸ್ತಕ ಈಗ ಇಲ್ಲಿ ಈ ಸುಂದರವಾದ ಹಂಪಿಯ ಈ ಒಂದು ಹತ್ತು ಕೈಯಮ್ಮನೆದುರು ಬಿಡುಗಡೆಯಾಗಿದೆ. ಆ, ಎಲ್ಲರೂ ಈ ಪುಸ್ತಕವನ್ನು ಓದಬೇಕು. ಆ, ಇನ್ನೊಂದು ಅದ್ಭುತವಾದ ವಿಚಾರ ಅಂದ್ರೆ ಈ ಹಂಪಿಯನ್ನು, ಹಂಪಿಯ ಸೌಂದರ್ಯವನ್ನು ನಾವೆಲ್ಲ ಸವಿತೇವೆ. ನಾವೆಲ್ಲರೂ ಹಂಪಿಗೆ ಬಂದವರಿಗೆಲ್ಲ ಹಂಪಿ ಎಷ್ಟು ಸುಂದರವಾಗಿದೆ ಗೊತ್ತಿದೆ. ಒಂದು ಹೂವಿನಂತೆ ಹಂಪಿಯನ್ನು ಹೇಳುವುದಾದ್ರೆ ನಾವು ಆ ಸೌಂದರ್ಯವನ್ನು ಮಾತ್ರ ಸಹಿ ಸವಿತೇವೆ. ಒಂದು ಆ ಹೂವಿನ ಮಕರಂದವನ್ನು ಹೀರ್ಬೇಕಾದ್ರೆ ಒಂದು ದುಂಬಿಯೇ ಬರಬೇಕಾಗ್ಬೋದಾ ಏನೋ. ಅದೇ ರೀತಿ ಶ್ರೀಮತಿ ಭಾಗ್ಯ ಆಚಾರ್ಯರವರು ನಾವು ನೋಡುವ ಹಂಪಿಯ ಸೌಂದರ್ಯದ ಒಳಗಿನ ಮಕರಂದವನ್ನು ತಗೊಂಡು ಒಂದು ಪುಸ್ತಕದ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಈಗ ಆ, ಅವರಿಗೆ ಶುಭವನ್ನು ಹಾರೈಸ್ತೇನೆ. ಹಾಗೆ ಏನು ಹೇಳೋದಂದ್ರೆ ಅವರಿಗೂ ಅವರ ಶ್ರೀನಿವ ಶ್ರೀನಿವಾಸಾಚಾರ್ಯ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಎಲ್ಲರಿಗೂ ಇಂಥ ಸೌಭಾಗ್ಯ ಸಿಗುವುದಿಲ್ಲ. ಕುಟುಂಬದ ಸಹಕಾರ, ಫ್ಯಾಮಿಲಿಯ ಸಹಕಾರ ಇದ್ರೆ ಮಾತ್ರ ಈ ತರ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಭಾಗ್ಯ ಆಚಾರ್ಯರವರಿಗೆ ಶುಭ ಆಗಲಿ, ಅಭಿನಂದನೆಗಳು.
ಆ, ನಮಸ್ತೆ. ಇದೇ ತಿಂಗಳು ಆ, ಹದಿನೈದರಂದು ಅಂದ್ರೆ ಡಿಸೆಂಬರ್ ಹದಿನೈದರಂದು ನನ್ನ ಮೂರನೆಯ ಕಾದಂಬರಿಯಾದ hampiyahanathegalu ಕಾದಂಬರಿ ಬಿಡುಗಡೆಯಾಯಿತು. ಅದು ಹಂಪಿಯಲ್ಲಿ. ಹಂಪಿಯಲ್ಲೇ ನಾನೇನಕ್ಕೆ ಈ ಒಂದು ಕಾದಂಬರಿನ ಬಿಡುಗಡೆ ಮಾಡಿದೆ ಅಂತ ಅಂದ್ರೆ, ಹಂಪಿಯ ಪರಿಸರ ಹಾಗೂ ಹಂಪಿಯ ಇತಿಹಾಸದ ಬಗ್ಗೆ ಈ ಒಂದು ಕಾದಂಬರಿ ಆ ಸಾಕಷ್ಟು ಬೆಳಕು ಚೆಲ್ಲುತ್ತೆ. ಮತ್ತೆ ಹಂಪಿಯಲ್ಲಿ, ಹಂಪಿ ಅಂತಾನೆ ಅಲ್ಲ, ಇತಿಹಾಸದ ಕಾಲದಲ್ಲಿ, ಇತಿಹಾಸದ ದಿನಗಳಲ್ಲಿ ನಾವು ಸೈನಿಕರು ರಾಜರಷ್ಟೇ ನೋಡದೆ ಅಲ್ಲಿನ ಕೆಲಸಗಾರರ ಬಗ್ಗೆ ನಾವು ಮರ್ತೋಗ್ತಾ ಇದೀವಿ. ಆ ಒಂದು ನೆನಪನ್ನ ಮತ್ತೆ ಆ, ಮೆಲುಕು ಹಾಕುವ ಪ್ರಯತ್ನ ಈ ಕಾದಂಬರಿಯಾಗಿದೆ. ಈ ಕಾದಂಬರಿಯಲ್ಲಿ ಆ ಮಡಕೆ ತಯಾರಿಸುವವರು ಹಾಗೂ ಅಂಬಿಗರು, ಸೈನಿಕರು, ಮಳಿಗೆಯವರು ಹಾಗೂ ಇನ್ನಿತರ ಕೆಲಸಗಾರರನ್ನ ಇಲ್ಲಿ ಗುರುತಿಸಲಾಗಿದೆ. ಜೊತೆಗೆ ಈ ಕಾದಂಬರಿ ಅಂದ್ರೆ ಈ ಮೂರೂ ಕಾದಂಬರಿಯ ಮೂಲ ಕಥಾವಸ್ತುವಾದ ವೇಶ್ಯೆಯರ ಬಗ್ಗೆಯೂ ಕೂಡ ಹಲವು ಮಾಹಿತಿಗಳನ್ನ ಕೊಡಲಾಗಿದೆ. ಜೊತೆಗೆ ಆ ಕಣ್ಣಿದ್ದವರು ಕನಕಗಿರಿ ನೋಡಿ, ಕಾಲಿದ್ದವರು ಹಂಪಿಯನ್ನು ನೋಡಿ ಅನ್ನೋ ಒಂದು ಮಾತಿನಂತೆಯೇ ನಾನು ಕನಕಗಿರಿಯನ್ನು ಕೂಡ ಈ ಒಂದು ಕಾದಂಬರಿಲಿ ಅಂದ್ರೆ ಒಂದು ಚಿಕ್ಕ ಪರಿಚಯ ಮಾಡ್ಕೊಟ್ಟಿದ್ದೀನಿ ಅಲ್ಲಿನ ಶಿಲ್ಪಗಳ ಬಗ್ಗೆ. ಅದು ಕೂಡ ಒಬ್ಬ ಆ ವೇಶ್ಯೆಯ ಅಂದ್ರೆ ಮೊದ್ಲು ಅವಳು ಗರತಿಯಾಗಿ ನಂತರದಲ್ಲಿ ಹೇಗೆ ವೇಶ್ಯೆಯಾಗಿ ಅವಳು ಬದ್ಲಾಗ್ತಾಳೆ ಅನ್ನೋದನ್ನ ಈ ಒಂದು ಕನಕಗಿರಿ ಅನ್ನೋ ಒಂದು ವಿಷಯ ತಗೊಂಡು ನಾನು ಇಲ್ಲಿ ತಿಳಿಸಕೊಟ್ಟಿದ್ದೀನಿ. ನಮ್ಮ ನಮ್ಮ ನಡುವೆನೆ ಎಷ್ಟೋ ಪ್ರತಿಭೆಗಳು ತಮ್ಮ ಪ್ರತಿಭೆಯನ್ನ ಹೊರಗಡೆ ತೋರ್ಸೋದಕ್ಕಾಗ್ತಾ ಇಲ್ಲ. ಮತ್ತೆ ಒಂದು ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಎದುರಾಗ್ತಾ ಇರುತ್ತೆ. ಜೊತೆಗೆ ಕೆಲವೊಬ್ರಿಗೆ ಮನೇಲೆ ಪ್ರೋತ್ಸಾಹ ಕೊಡ್ತಾ ಇರಲ್ಲ, ಭರವಸೆಗಳಿರೋದಿಲ್ಲ. ಈ ರೀತಿ ನಾನಾ ರೀತಿಯ ಕಷ್ಟಗಳು ಅವ್ರಿಗಿರುತ್ತೆ. ಈ ರೀತಿ ಇದ್ದಾಗ ಅವರು ಯಾವುದೇ ರೀತಿ ಮುಂದ್ ಬರೋದಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಆ ಈ ತರ ತುಂಬಾ ಎದುರಿಸ್ತಾ ಇರ್ತಾರೆ ಕೆಲವೊಬ್ರು, ಕೆಲವೊಬ್ರಲ್ಲ ಹಲವಾರು ಜನನೇ ಎದುರಿಸ್ತಾ ಇರ್ತಾರೆ. ಈ ವಿಷಯ ನಾನೇನು ಕೇಳೋಕ್ ಹೋದೆ ಅಂತಂದ್ರೆ, ಈ ಮುಂಚೆ ನಾನು ಕೂಡ ಒಂದು ಕವನ ಸಂಕಲನ ಕವನ ಸಂಕಲನವನ್ನ ಬರ್ದಿದ್ದೆ.
ಅದು ಒಂದು ಅರವತ್ತು ಕವನಗಳಿರ್ಬೋದು. ಆ ಒಂದು ಪುಸ್ತಕವನ್ನ ಎರಡನೇ ವ್ಯಕ್ತಿ ಆ ಅವರ ಪತ್ರಿಕೆಯಲ್ಲಿ ಅದನ್ನ ಪ್ರಕಟ ಮಾಡಿ ನಂತರದಲ್ಲಿ ಚೆನ್ನಾಗಿದೆ ಅಂತ ಹೇಳಿ ಅದನ್ನ ಆ ಒಂದು ಪುಸ್ತಕ ರೂಪದಲ್ಲಿ ಹೊರತಂದ್ರು. ಅದು ಮುದ್ರಣ ಆಗೋದಕ್ಕೆ ಎರಡು ವರ್ಷಗಳು ನನ್ನ ಸತಾಯಿಸಿದ್ರು, ತುಂಬಾ ಅಲ್ದಾಡ್ಸಿದ್ರು. ಅಂದ್ರೆ ಅಲ್ಲಿ ಏನ್ ತಪ್ಪಾಯ್ತು ಅಂತಂದ್ರೆ, ಈ ಪುಸ್ತಕ ಮುದ್ರಣದ ಬಗ್ಗೆ ಆಗ್ಲಿ, ಈ ಇದನ್ನ ಯಾವ ತರ ಹೊರಗಡೆ ಜಗತ್ತಿಗೆ ನಾವು ತೋರ್ಸ್ಬೋದು ಅನ್ನೋದನ್ನ ಆ ನನಗ್ ಗೊತ್ತಿಲ್ದೆ ಅವ್ರ ಮುಖಾಂತರ ಇದನ್ನ ಮುದ್ರಣ ಮಾಡ್ಸೋದಕ್ಕೆ ನಾನು ತುಂಬಾ ಶ್ರಮ ಪಟ್ಟಿದ್ದೀನಿ. ಅಂದ್ರೆ ಕೆಲ್ಸ ಇಷ್ಟೇ ಇತ್ತು, ಮುದ್ರಣ ಮಾಡ್ಸೋದಕ್ಕೆ, ಅದನ್ನ ಕರೆಕ್ಷನ್ ಮಾಡ್ಸೋದು, ಈ ತರ ಏನೇನೋ ಇರುತ್ತೆ ಕೆಲವೊಂದು, ಇಷ್ಟೇ ಇಷ್ಟು ಕೆಲ್ಸಗಳದು ಮನಸ್ಸು ಪಟ್ಟು ಮಾಡಿದಿದ್ರೆ. ಆ ಆದ್ರೆ ಅದಕ್ಕೆ ಅವರು ಹ್ಮ್ ಹೊಸ ಹೊಸ ಪ್ರತಿಭೆಗಳನ್ನ ಇದೇ ರೀತಿಯಾಗಿ ಅಲ್ದಾಡ್ಸೋದಿರುತ್ತೆ. ಹಾ ಮತ್ತೆ ಇನ್ನು ಕೆಲವೊಂದು ವಿಚಾರಗಳನ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ ನಮ್ಮಂತ ಪ್ರತಿಭೆಗಳು ಅನ್ನೋದಕ್ಕಿಂತ ಈ ಒಂದು ಪ್ರತಿಭೆನ ತೋರಿಸ್ಕೊಳಕ್ಕೆ ಹೆಣ್ಮಕ್ಳು ತುಂಬಾ ಜನ ಪ್ರತಿಭಾವಂತ ಹೆಣ್ಮಕ್ಳಿದ್ದಾರೆ ನಮ್ಮ ನಮ್ಮ ನಡುವೆನೆ. ಅವ್ರಿಗೆ ಯಾವ ತರ ಕಷ್ಟಗಳು ಎದುರಾಗುತ್ತೆ ಅಂತಂದ್ರೆ, ಅವ್ರು ಮುಂದ್ ಬರ್ಬೇಕು ಅಂತಂದ್ರೆ ಮೂರು ಬಿಟ್ಟು ನಿಂತ್ಕೋಬೇಕು ಅನ್ನೋ ಪರಿಸ್ಥಿತಿ ಇವಾಗಿನ ಪ್ರತಿಭಾವಂತ ಹೆಣ್ಣು ಮಕ್ಳಿಗೆ ಇರೋದು. ಆ ಗೊತ್ತಿರೋರ್ ಹತ್ರ ಹೋದ್ರು ಅಷ್ಟೇ, ಗೊತ್ತಿಲ್ದೇ ಇರೋರ್ ಹತ್ರ ಹೋದ್ರು ಅಷ್ಟೇ, ನಮ್ಗೊಂದು ಅವಕಾಶ ಸಿಗುತ್ತೆ, ಅದ್ರಿಂದ ನಾವೇನಾದ್ರೂ ಕಲಿಬೋದು, ನಮ್ಮ ಪ್ರತಿಭೆನ ತೋರ್ಸ್ಕೋಬೋದು ಅಂತ ಎಷ್ಟೋ ಜನ ಹೆಣ್ಮಕ್ಳಿರ್ತಾರೆ. ಹೆಣ್ಮಕ್ಳು ಅಂತಲ್ಲ, ಗಂಡು ಮಕ್ಳು ಇರ್ತಾರೆ. ಆದ್ರೆ ಇಂಥವ್ರಿಗೆಲ್ಲ ಏನ್ ಕೆಟ್ಟ ಸ್ಥಿತಿಗಳು ಎದುರಾಗ್ತಾ ಇದೆ ಅಂದ್ರೆ, ಬೆಸ್ಟ್ ಎಕ್ಸಾಂಪಲ್ ನಾನೇ ಹೇಳ್ಬೋದು, ಆ ಅವ್ರ ಹೆಸರೇ ಹೇಳ್ತೀನಿ, ರವೀಶ್ ರಾಮ್ ಅನ್ನೋರು ಕೂಡ ಒಬ್ಬ ಸಂಗೀತ ನಿರ್ದೇಶಕರಾಗಿರ್ತಾರೆ. ಅವ್ರೇನ್ ಮಾಡ್ತಾರೆ, ಆ ಒಂದು ಚಿತ್ರಕ್ಕೆ ನನ್ನ ಹತ್ರ ಸಾಂಗ್ ಬರ್ಸ್ಕೊತಾರೆ. ಆ ಸಾಂಗಿಗೆ ಆ ಬೇರೆಯವ್ರ ಹೆಸರು ಹಾಕೊಂಡು, ಈಗ ಅದು ಒಳ್ಳೆ ಸಾಂಗೇ ಆಗಿದೆ. ಇದನ್ನೇನು ಕೇಳ್ತಾ ಇದ್ದೀನಿ ಅಂತಂದ್ರೆ, ಆ ವ್ಯಕ್ತಿ ನನ್ನ ಹತ್ರ ಸಾಂಗ್ ಬರ್ಸ್ಕೊಂಡಾಗ ಇನ್ನೂ ಬೇರೆ ಬೇರೆ ಸಾಂಗ್ಗಳಿದೆ, ನೀವೇ ಬರ್ಕೊಡ್ಬೇಕು ಅಂತ ಹೇಳಿದ್ರು. ಆ ಅದು ಅದ್ರ ಬಗ್ಗೆ ಮಾತಾಡ್ಬೇಕು, ನಿಮ್ಗೆ ಅಡ್ವಾನ್ಸ್ ಕೊಡ್ಬೇಕು, ಆ ನೀವ್ ಸಿಗ್ರಿ ಅಂತಾನು ಹೇಳಿದ್ರು. ಅವ್ರು ಸುಮ್ನೆ ಸಿಗಿ ಅಂತ ಹೇಳಿಲ್ಲ, ನೀವೊಬ್ರೇ ಸಿಗ್ಬೇಕು, ನನ್ ಪಕ್ಕದಲ್ಲೇ ಕುತ್ಕೋಬೇಕು, ಈ ರೀತಿಯ ಬೇಡಿಕೆಗಳನ್ನ ಇಟ್ರು. ಅಂತ ಅಂದ್ರೆ ಆ ಯಾವ ರೀತಿ ಜನ ನಮ್ಮನ್ನ ನಮ್ಮನ್ನಂತಲ್ಲ ಎಲ್ರುನು ಏನಾದ್ರೂ ನಾವು ನಮ್ಮ ಪ್ರತಿಭೆನ ತೋರ್ಸ್ಕೋಬೇಕು ಅಂತಂದ್ರೆ ಈ ರೀತಿ ಮೂರು ಬಿಟ್ಟು ನಡ್ಕೊಳ್ಳೋ ರೀತಿ ನಡ್ಕೋತೀರ. ಆ ಮತ್ತೆ ಈ ತರ ಮೂರು ಬಿಟ್ಟು ನಡ್ಕೊಳ್ಳೋರಿಂದನೇ ಈಗ ಎಷ್ಟೋ ಜನ ರೀಲ್ಸ್ ಅಲ್ಲಿ ಮೈ ಮುಚ್ಕೊಂಡ್ ಮಾಡೋದಕ್ಕಿಂತ ಹೆಚ್ಚಾಗಿ ಬಿಚ್ಕೊಂಡ್ ತೋರ್ಸ್ಕೊಂಡು ವಿಡಿಯೋಗಳು ಮಾಡ್ತಾರೆ. ಆದ್ರೂ ನೀವೇನ್ ಗೊತ್ತಾ, ಆ ಇಲ್ಲಿ ಜನರ ತಪ್ಪು ಅಂತ ಹೇಳಲ್ಲ, ಎಲ್ರು ಹೇಳ್ತಾರೆ ಆತರ ಬಿಚ್ಕೊಂಡ್ ಕುಣಿದ್ರೇನೆ ಬೆಳೆಯೋದು ಅಂತ. ಹಾಗೇನು ಅಲ್ಲ. ಈಗ ನಾವೆಲ್ಲಾ ಒಳ್ಳೇದನ್ನ ಮಾಡಿ ಒಳ್ಳೇದನ್ನ ತೋರ್ಸಿ ಒಳ್ಳೆ ವಿಚಾರಗಳನ್ನ ಒಳ್ಳೆ ವಿಚಾರಗಳನ್ನ ನಾವ್ ಎಷ್ಟೇ ಹಬ್ಸೋಕ್ ಹೋದ್ರುನು ಇಷ್ಟೇ ನೋಡಕ್ ಆಗೋದು, ಅದು ಬೋರ್ ಅನ್ಸ್ಬಿಡುತ್ತೆ. ಅದೇ ಬಿಚ್ಕೊಂಡ್ ಕುಣಿತಿದ್ರೆ, ಇನ್ನೊಂದ್ ಕೆಟ್ಟದಾಗಿ ಏನಾದ್ರು ಮೆಸೇಜ್ ಕೊಡ್ತಾ ಇದ್ರೆ ಅದನ್ನ ನೀಟಾಗಿ ಪೂರ್ತಿ ಕೇಳಿಸ್ಕೊತೀರಾ, ಅಲ್ಲಿ ಬೈಕೋತೀರಾ, ಕಾಮೆಂಟ್ ಅಲ್ಲೂ ಬೈತೀರಾ, ಅಲ್ಲೇ ನೀವು ಅವ್ರನ್ನ ಬೆಳೆಸ್ತಾ ಇರ್ತೀರಾ. ಈ ರೀತಿ ಮಾಡೋದ್ರಿಂದ ಆ ಕಷ್ಟಪಟ್ಟು ವಿಷಯಗಳನ್ನ ಕಲೆಕ್ಟ್ ಮಾಡಿ ಅಲ್ಲಿ ಅದೇ ಆಯಾ ಪ್ಲೇಸ್ಗೆ ಹೋಗಿ ವಿಚಾರಗಳನ್ನ ತಿಳ್ಕೊಂಡು ವಿಡಿಯೋ ಎಲ್ಲ ಮಾಡಿ ನಮ್ಮ ಇತಿಹಾಸನ ಉಳ್ಸೋಕೋ ಉಳ್ಸೋಕೋಸ್ಕರ ಆಗ್ಲಿ ಅಥವಾ ಇನ್ನು ನಾನಾ ವಿಚಾರಗಳಲ್ಲಿ ನಮ್ಮ ಏನಾದ್ರೂ ನಮ್ಮ ನಮ್ಮ ನಡುವೆ ಇರೋದನ್ನ ಉಳಿಸ್ಕೊಳ್ಳೋಂಥದ್ದು ಬೆಳೆಸೋಂಥದ್ನ ಎಷ್ಟೇ ಮಾಡೋಕ್ ಹೋದ್ರು ನೀವುಗಳ ನೀವುಗಳು ಅಂತ ಹೇಳಲ್ಲ, ಸುಮಾರು ಜನ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಹೋಗಿ ಬಂದು ನೀವು ಕುಣಿಯೋರ್ನ ಆ ಒಂದ್ ಜಸ್ಟ್ ಹಿಂಗ್ ಇಟ್ಕೊಂಡು ಒಂದ್ ಹಿಂಗಂದ್ರೆ ಹಿಂಗಂದ್ರೆ ಇಷ್ಟಿಷ್ಟಕ್ಕೂ ಲೈಕ್ಸ್ ಮಾಡೋದು, ಕಮೆಂಟ್ಸ್ ಮಾಡೋದು, ಇದನ್ನೇ ಮಾಡ್ತಾ ಇದ್ದೀರಾ. ಇದ್ರಿಂದ ನಮ್ಮನ್ನ ಬೆಳೆಸಿ ಅಂತ ನಾನ್ ಕೇಳ್ತಾ ಇಲ್ಲ, ಒಂದ್ ಹೇಳ್ತಾ ಇರೋದು ಒಂದು ಮಾತು ನಾನು. ಆ ಮತ್ತೆ ಇದನ್ನೆಲ್ಲ ಇಷ್ಟೆಲ್ಲ ಏನು ಕೇಳ್ಕೊಂಡ್ ಬಂತೆ ಅಂತ ಬಂದೆ ಅಂತ ಅಂದ್ರೆ ಆ ಒಂದು ಯಾರು ಆ ಈ ಒಂದು ಪುಸ್ತಕನ ಮುದ್ರಣ ಮಾಡ್ಸೋರಾಗಿರ್ಲಿ, ಆ ಏನಾದ್ರೂ ನೀವು ಕತೆ, ಕಾದಂಬರಿ, ಕವನ ಏನಾದ್ರೂ ಬರೀರಿ, ಅದಕ್ ನೀವು ಜಾಸ್ತಿ ಅಷ್ಟೊಂದ್ ತಲೆ ಕೆಡಿಸ್ಕೋಬೇಕಾದಂತ ಅವಶ್ಯಕತೆ ಇಲ್ಲ. ನಾನು ಕೂಡ ಆ ತುಂಬಾ ಕಷ್ಟ ಆಗ್ಬೋದು ಏನೋ ಎಂತು ಅಂತ ನಾನು ಕೂಡ ಭಯ ಪಟ್ಟಿದ್ದೆ. ಆ ನನ್ಗೆ ಒಬ್ರು ಒಬ್ರು ಹಿರಿಯರು ನನ್ಗೆ ಹೇಳ್ಕೊಟ್ರು. ಅವ್ರ ಹೆಸರನ್ನ ಇವಾಗ ಹೇಳೋದು ಅಷ್ಟು ಸೌಖ್ಯ ಅಲ್ಲ, ಅದಕ್ಕೆ ನಾನು ಅವ್ರ ಹೆಸರು ಹೇಳ್ತಾ ಇಲ್ಲ. ಆ ಅವರಿಂದ ನಾನ್ ತಿಳ್ಕೊಂಡ್ ಮಾಹಿತಿ ಅಂತಂದ್ರೆ ಆ ಡಾಕ್ ಅಂತ, ಗೂಗಲ್ ಡಾಕ್ ಅಂತ ಒಂದು ಅಪ್ಲಿಕೇಶನ್ ಇದೆ, ನೀವು ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ ಮಾಡ್ಕೊಳ್ಳಿ. ಅದ್ರಿಂದ ನಿಮ್ಗೆ ಏನ್ ಉಪಯೋಗ ಅಂತಂದ್ರೆ ಆ ನೀವು ಫಸ್ಟ್ ಪೂರ್ತಿ ಬರ್ಕೊಳ್ಳಿ, ಹಾ ಬರ್ಕೊಂಡಾದ್ರೂ ಬರ್ಕೊಳ್ಳಿ, ಟೈಪ್ ಆದ್ರೂ ಮಾಡ್ಕೊಳ್ಳಿ. ಆ ಗೂಗಲ್ ಡಾಕ್ ಅಲ್ಲಿ ಹೋಗ್ಬಿಟ್ಟು ಆ ನೀವು ಅಲ್ಲಿ ನಿಮಗ್ ಗೊತ್ತಾಗುತ್ತೆ, ಅಲ್ಲಿ ಕೆಲವೊಂದು ಆಪ್ಷನ್ಸ್ ಗಳಿಂದ ನಿಮಗ್ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ಟೈಪ್ ಮಾಡ್ಬೋದು, ಕರೆಕ್ಷನ್ ಮಾಡ್ಬೋದು, ಎಲ್ಲ ನೀವೇ ಮಾಡ್ಕೋಬಹುದು. ಟೋಟಲ್ ನೀವು ಮುದ್ರಣಕ್ಕೆ ಕೊಡೋಕೆ ಒಂದು ಪಿ ಡಿ ಎಫ್ ಏನ್ ರೆಡಿ ಮಾಡ್ಕೋತೀರಾ ಅದನ್ನೆಲ್ಲ ನೀವೇ ಮಾಡ್ಕೋಬಹುದು. ಅದನ್ನೆಲ್ಲ ಮಾಡ್ಕೊಂಡಾದ್ಮೇಲೆ ಆ ಮುನ್ನುಡಿನ ಹಿನ್ನುಡಿ ಬೆನ್ನುಡಿ ಇದೇನಿರುತ್ತೋ ನಿಮ್ ಇಷ್ಟ ಆದವ್ರ ಹತ್ರ ಯಾರ ಹತ್ರನಾದ್ರೂ ಬರ್ಸ್ಕೊಳ್ಳಿ. ಮತ್ತೆ ಮುಖ ಪುಟನೂ ಅಷ್ಟೇ, ಅದಕ್ಕೋಸ್ಕರನೇ ಯಾರನ್ನೋ ಹುಡುಕ್ಬೇಕಾದಂತ ಅವಶ್ಯಕತೆ ಇಲ್ಲ, ಅದಕ್ಕೆ ದುಡ್ಡು ಕೊಟ್ಟು ನೀವು ಮಾಡಿಸ್ಬೇಕಾದಂತ ಅವಶ್ಯಕತೆಗಳು ಇಲ್ಲ. ನಿಮ್ಮ ಕಲ್ಪನೆಲಿ ಏನ್ ನೀವು ಬರ್ದಿರ್ತೀರಾ, ಯಾವ ವಿಚಾರನ ತಗೊಂಡ್ ಬರ್ದಿರ್ತೀರಾ, ಆ ವಿಚಾರಕ್ಕೆ ತಕ್ಕಂತ ಒಂದು ಯಾವ್ದಾದ್ರು ನೋಡ್ಬೋದು. ಈಗೇನು ಹೊಸದಾಗಿ ನಾನೇನು ಬೇರೆಯವ್ರ ಹತ್ರ ತೋರ್ಸೋದು ತಗಸ್ಕೊಳ್ಳೋದು ಇದೆಲ್ಲ ಮಾಡಿಲ್ಲ. ಸ್ವಂತವಾಗಿ ನಾವೇನ್ ನೋಡಿರ್ತೀವಿ, ಕಲ್ತಿರ್ತೀವಿ, ಆ ಮತ್ತೆ ಆ ಪುಸ್ತಕದಲ್ಲಿ ಏನಿರುತ್ತೋ ಅದಕ್ ಸಂಬಂಧಪಟ್ಟಂತ ಪಿಕ್ಚರ್ಸ್ ಗಳನ್ನ ನಾವ್ ಹಾಕಿ ಆ ಒಂದು ಮುಖಪುಟನ ರೆಡಿ ಮಾಡ್ಕೋಬಹುದು. ಇದಕ್ಕೋಸ್ಕರನೇ ನೀವ್ ಇನ್ನೊಬ್ರ ಹತ್ರ ಹಣ ಕೊಟ್ಟು ದುಡ್ಡನ್ನ ವೆಚ್ಚ ಮಾಡ್ಕೊಳ್ಳೋಂಥದ್ದೇನೂ ಇಲ್ಲ. ಆ ಮತ್ತೆ ಇಷ್ಟಾಯ್ತು. ಇದ್ರಿಂದ ಇಷ್ಟೇ ಈ ಒಂದು ಪುಸ್ತಕ ಮಾಡಿಸ್ಬೋದು. ಆ ನಮ್ ಸ್ನೇಹಿತರೆ ಒಬ್ರು ಒಂದು ನೂರು ಪುಟಗಳಷ್ಟು ಒಂದು ಪುಸ್ತಕವನ್ನ ಅವರು ಮುದ್ರಣ ಮಾಡಿ ಪ್ರಕಟ ಮಾಡೋದಕ್ಕೆ ಅವರು ಐವತ್ತು ಸಾವಿರದಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ. ಆ ಈಗ ನಾನು ಈ ಪುಸ್ತಕನ ಮಾಡಿದ್ ಅಂದ್ರೆ ಈ ಮುದ್ರಣ ಮಾಡಿಸಿದೀನಿ. ಇದು ನೂರ ಇಪ್ಪತ್ನಾಲ್ಕು ಪುಟಗಳಿದೆ. ಆ ಈ ಪುಸ್ತಕನ ನಾನು ಮುನ್ನೂರು ಪ್ರತಿಗಳು ಮಾಡಿಸಿದ್ದೀನಿ. ಇದಕ್ಕೆ ನನಗ್ ಬಿದ್ದಿರುವಂತಹ ಖರ್ಚು ಆ ಹದಿನಾರು ಸಾವಿರ. ಮತ್ತೆ ನೀವು ಪೇಜ್ಗಳನ್ನ ಕೂಡ ನೋಡ್ಬೋದು, ಆ ಬಿಳಿ ಬಣ್ಣದ್ದಿಲ್ಲ. ಈ ಪೇಜ್ ಯಾವ ತರ ಇದೆ ಅಂತ ಅಂದ್ರೆ ನಮ್ಗೆ ಹಳೆ ಪುಸ್ತಕಗಳು, ಹಳೇದು ಯಾವ್ದಾದ್ರು ಐತಿಹಾಸಿಕ ಮಾಹಿತಿಗಳನ್ನ ಕೊಡ್ಬೇಕಾದ್ರೆ ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಹಳೆ ಪುಸ್ತಕಗಳು ಏನು ಒಂದು ಫೀಲ್ ಕೊಡುತ್ತೋ ಅದೇ ರೀತಿಯಾದ ಫೀಲ್ ಕೊಡುತ್ತೆ. ಇದು ಒಳ್ಳೆ ಕ್ವಾಲಿಟಿ ಕೂಡ ಇದೆ. ಹಾ ಇದನ್ನ ನೀವು ಆರಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಯಾವ ಪ್ರಿಂಟಿಂಗ್ ಪ್ರೆಸ್ಗೆ ಹೋಗಿ ನೀವು ಮಾಡಿಸ್ಬೇಕು ಅನ್ನೋದನ್ನ ಫಸ್ಟ್ ಆರಿಸ್ಕೊಳ್ಳಿ. ಆ ನಾನ್ ಇದನ್ನ ಪ್ರಿಂಟ್ ಮಾಡಿಸಿದ್ದು ನನ್ನ ಮೂರು ಒಂದ್ ಈ ಕಾದಂಬರಿಗಳನ್ನ ಪ್ರಿಂಟ್ ಮಾಡಿಸಿದ್ದು ಎಲ್ಲಿ ಅಂತ ಅಂದ್ರೆ ಆ ಉದಯ್ ಪ್ರಿಂಟರ್ಸ್, ಸಹಕಾರ ಭವನ, ಚಾಮರಾಜ ಡಬಲ್ ರೋಡ್, ಮೈಸೂರು. ಅಲ್ಲಿ ರಾಜೇಶ್ ಅನ್ನೋರ ಹತ್ರ ನಾನು ಇದನ್ನ ಪ್ರಿಂಟ್ ಮಾಡಿಸಿದ್ದು. ಮತ್ತೆ ಆ ಈ ರೀತಿಯಾಗಿ ಮಾಡಿಸೋದ್ರಿಂದ ನಿಮ್ಗೆ ಕಡಿಮೆ ದುಡ್ಡಲ್ಲಿ ನೀವು ಒಂದು ಪುಸ್ತಕನ ಆ ಜಗತ್ತಿಗೆ ತೋರ್ಸ್ಬೋದು, ಅಂದ್ರೆ ನಿಮ್ಮ ಮಾಹಿತಿನ ಹಂಚ್ಬೋದು. ಇದೇನ್ ದೊಡ್ಡ ವಿಚಾರ ಅಲ್ಲ. ಇದಕ್ಕೋಸ್ಕರ ನೀವು ದೊಡ್ಡ ದೊಡ್ಡವ್ರ ಹತ್ರ ಹೋಗಿ ಆ ಇದ್ ಹೆಂಗೆ ಅದ್ ಹೆಂಗೆ ಮಾಡೋಂಥದ್ ಬೇಡ. ನಾನ್ ನಾನ್ ಮಾಡ್ಕೊಂಡಿರೋ ಮುಟ್ಟಾಳ್ತನ ನೀವು ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಚಾರ, ಇದು ತಪ್ಪಾಗಿ ತಗೊಳ್ಳೋರು ತಪ್ಪಾಗಿ ತಗೋಬೋದು, ಒಳ್ಳೇದಾಗಿ ತಗೊಳ್ಳೋರು ಒಳ್ಳೇದಾಗಿ ತಗೋಬೋದು. ಈಗ ಒಂದು ನಾವು ಪುಸ್ತಕನ ರೆಡಿ ಮಾಡಿದಾಗ ಇದಕ್ಕೊಂದು ಮುನ್ನುಡಿ ಬೆನ್ನುಡಿ ಇದೆಲ್ಲ ಬೇಕಾಗುತ್ತೆ. ನಾವು ಮುನ್ನುಡಿನ ಬರ್ಸೋದಕ್ಕೋಸ್ಕರ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ, ಹಿರಿಯ ಸಾಹಿತಿಗಳ ಹತ್ರ, ಇನ್ನು ಬೇರೆ ಯಾರಾದ್ರೂ ಆಗಿರ್ಲಿ, ದೊಡ್ಡ ದೊಡ್ಡವ್ರನ್ನೇ ನೀವು ಹುಡ್ಕೋಕ್ ಹೋಗ್ತೀರಾ. ಆ ಅದ್ರಿಂದ ನೀವು ಅಂದ್ರೆ ಓದುಗರು ಆ ಹೆಸರು ನೋಡ್ಬಿಟ್ಟು ಆ ಪುಸ್ತಕದ ಒಂದು ಪ್ರಾಮುಖ್ಯತೆ ಏನು ಅಂತ ಅಲ್ಲೇ ತಿಳ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಕಲ್ಪನೆಲಿ ಇರ್ತೀರ. ಆಯ್ತು, ಆ ಕಲ್ಪನೆನ ಒಳ್ಳೇದು ಅಂತಾನೆ ಒಪ್ಕೊಳ್ಳೋಣ. ಆ ಈಗ ಸುಮ್ಮನೆ ನನ್ನ ನಾನೇ ತಗೋತಾ ಇದ್ದೀನಿ. ಈಗ ನಾನು ಕೂಡ ಅದೇ ತರ ಈ ಮುನ್ನುಡಿ ಬರ್ಸೋಕೋಸ್ಕರ ಒಬ್ಬ ದೊಡ್ಡ ವ್ಯಕ್ತಿ ಕೈಲಿ ಬರ್ಸಿದ್ರೆ ಆ ಇದನ್ನ ಜನ ತಕೊಂಡ್ ಹೋಗ್ತಾರೆ, ಇದ್ ಮಾಡ್ತಾರೆ, ಅದ್ ಮಾಡ್ತಾರೆ. ನಾವ್ ಇದೇ ತರ ದೊಡ್ಡ ವ್ಯಕ್ತಿಗಳು, ದೊಡ್ಡ ಸಾಹಿತಿಗಳು ಅಂತ ಹುಡ್ಕೊಂಡ್ ಹೋಗ್ತಾ ಇದ್ರೆ ಮುನ್ನುಡಿ ಬರೆಯಕ್ಕೆ ಅವರೇ ಯೋಗ್ಯರು, ಅವ್ರಿಗೆ ಯೋಗ್ಯತೆ ಇರೋದು ಅಂತ ನಾವ್ ತಿಳ್ಕೊಂಡ್ ಹೋಗ್ತಾ ಇದ್ರೆ ಈ ಬೆಳೀತಾ ಇರ್ತಾರಲ್ಲ ಅಂತ ಸಾಹಿತಿಗಳು ಆ ಕೆಳಮಟ್ಟದಲ್ಲೇ ಇದ್ಬಿಡ್ತಾರೆ. ಆತರ ದೊಡ್ಡ ವ್ಯಕ್ತಿಗಳನ್ನೇ ಹುಡ್ಕೊಂಡ್ ಹೋಗ್ತೀರಾ, ಅವ್ರ ಹತ್ರನೇ ಬರ್ಸ್ಬೇಕು, ಹಿರಿಯ ಹಿರಿಯ ಸಾಹಿತಿಗಳ ಹತ್ರನೇ ಬರ್ಸ್ಬೇಕು. ಈ ಒಂದು ಕಲ್ಪನೆಲಿಂದ ಸ್ವಲ್ಪ ಆಚೆ ಬನ್ನಿ. ಆ ಈಗ ಎಷ್ಟೋ ಜನ ಎಷ್ಟೋ ರೀತಿಯಾಗಿ ಆ ನಮ್ ದೇಶಕ್ಕಾಗ್ಲಿ ನಮ್ಮ ನಾಡಿಗಾಗ್ಲಿ ಒಳ್ಳೊಳ್ಳೆ ಒಂದು ಸಂದೇಶ ಕೊಡುವಂತಹ ಪುಸ್ತಕಗಳನ್ನ ಎಷ್ಟೋ ಜನ ಬರೀತಾ ಇದ್ದಾರೆ. ನೀವ್ ಅಂತವ್ರಿಗೂ ಅವಕಾಶ ಕೊಟ್ಟು ಅವ್ರ ಹತ್ರನೂ ಮುನ್ನುಡಿ ಬರ್ಸಿ ನೀವು ಒಂದು ಪುಸ್ತಕನ ಸಿದ್ಧಪಡಿಸ್ಬೇಕಾದ್ರೆ ಎಷ್ಟೆಲ್ಲಾ ಕಷ್ಟಪಟ್ಟಿರ್ತೀರಿ ಅಂತ ನಿಮಗ್ ಗೊತ್ತಿರುತ್ತೆ. ನಿಮ್ಮಂತವ್ರು ನಿಮ್ಮಂತವ್ರನ್ನ ಬೆಳೆಸೋಂತ ಪ್ರಯತ್ನ ಮಾಡಿ. ಅದ್ ಬಿಟ್ಬಿಟ್ಟು ದೊಡ್ಡ ದೊಡ್ಡವ್ರ ಹತ್ರನೇ ಹುಡಿಕೊಂಡೋಗಿ ಬೆಳೆಯೋರ್ನ ಬೆಳೆಸ್ತಾ ಇರ್ತೀರಲ್ವಾ, ಬೆಳಿದೇ ಇರೋಂತಹ ಬಡಪಾಯಿಗಳನ್ನ ನೀವು ಕಷ್ಟಪಟ್ಟು ಅವ್ರನ್ನ ನೀವೇ ತುಳಿತಾ ಇರ್ತೀರ. ಅವ್ರಿಗೂ ಅವಕಾಶಗಳನ್ನ ಕೊಡಿ, ಅವರಲ್ಲೂ ಒಂದು ಜ್ಞಾನ ಇರುತ್ತೆ. ಆ ಜ್ಞಾನನ ಹೊರತರೋದಕ್ಕೆ ನಮ್ಮಂತವ್ರೆ ನಾವು ಹೆಜ್ಜೆ ಇಡ್ಬೇಕು. ಅದ್ ಬಿಟ್ಬಿಟ್ಟು ಎಲ್ಲಾ ಕಷ್ಟ ಪಟ್ಬಿಟ್ಟು ಲಾಸ್ಟ್ ಅಲ್ಲಿ ಹೋಗಿ ನಮ್ ಬಗ್ಗೆ ಗೊತ್ತಿಲ್ದೇ ಇರೋರ್ ಹತ್ರ ಆ ಏನು ಅಂತಾನೆ ಗೊತ್ತಿರಲ್ಲ, ಹೋಗ್ ಅವ್ರ ಹತ್ರ ಹಿಂಗ್ ಕೊಟ್ಟು ಅದನ್ನ ಓದ್ಸಿ ಮುನ್ನುಡಿ ಬರ್ಸ್ತೀರಾ ಅಂತ ಒಂದು ಕೆಲ್ಸಗಳು ಆ, ಬೇಡ ಅಂತ. ಇದನ್ನ ಬೇಕಾದವ್ರಷ್ಟೇ ತಗೋಬೋದು, ಇದನ್ನ ಬೇರೆ ತರ ಯಾರು ತಗೊಳಕ್ ಹೋಗ್ಬೇಡಿ. ಮತ್ತೆ ನಿಮಗೆ ಈ ಪುಸ್ತಕ ಬೇಕು ಅನ್ನೋದಾದ್ರೆ, ಮತ್ತೆ ನನ್ನ ಹಳೆಯ ಇನ್ನೆರಡು ಕಾದಂಬರಿಗಳು ಬೇಕು ಅನ್ನೋದಾದ್ರೆ, ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಆ ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಈ ಪುಸ್ತಕನ ತಲುಪಿಸುವಂತ ಕೆಲಸ ಮಾಡ್ತೀನಿ. ಆ ಪುಸ್ತಕ ಓದೋರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ಮೊಬೈಲು ಅಂದ್ರೆ ಸಾಮಾಜಿಕ ಜಾಲತಾಣಗಳು, ಮೀಡಿಯಾ ಇವೆಲ್ಲ ಬಂದು ಓದೋರ್ ಸಂಖ್ಯೆ ಕಡಿಮೆ ಆಗ್ತಾನೆ ಇದೆ. ಆದ್ರೆ ಒಂದಂತೂ ಸತ್ಯ, ಈ ಓದೋ ವಿಚಾರದಲ್ಲಿ ನಾವು ತಿಳ್ಕೊಳ್ಳೋಷ್ಟನ್ನ ಆ, ಈ ಮಾಧ್ಯಮಗಳಿಂದ ನಾವು ತಿಳ್ಕೊಳಕ್ ಆಗಲ್ಲ. ಯಾಕೆ ಅಂತಂದ್ರೆ ಇದು ನನ್ನ ಅನುಭವ. ಆ, ಒಂದು ನಮ್ ನಮ್ಮ ಬೇಸರ ಕಳೆಯೋದಕ್ಕಷ್ಟೇ ನಾವು ಈ ಮೀಡಿಯಾ ಮಾಧ್ಯಮಗಳನ್ನ ನೋಡ್ಬೋದು, ತಿಳ್ಕೊಬೋದು ಕೂಡ ಹೌದು. ಆದ್ರೆ ಅದನ್ನ ಮೀರಿದಂತಹ ಹೆಚ್ಚಿನ ಮಾಹಿತಿಗಳನ್ನ, ಆ ಒಂದೊಂದು ಒಳ್ಳೆ ವಿಷಯಗಳನ್ನ ನಾವು ಆ ಪುಸ್ತಕ ಓದೋದ್ರ ಮೂಲಕ ಮಾತ್ರ ತಿಳ್ಕೊಬೋದು. ಒಳ್ಳೆ ಹವ್ಯಾಸ ಕೂಡ ಇದು. ಆ ಪುಸ್ತಕ ಓದೋದನ್ನ ಕೂಡ ಮರಿಬೇಡಿ. ಹಾಗಂತ ಕಾದಂಬರಿಗಳನ್ನ ಓದ್ಕೊಂಡ್ ಕುತ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಒಳ್ಳೊಳ್ಳೆ ಮಾಹಿತಿ ಇರೋಂತ ಎಷ್ಟೋ ಪುಸ್ತಕಗಳು ಬರ್ತಾ ಇದೆ ಕನ್ನಡದಲ್ಲಿ. ಆ ಪುಸ್ತಕ ಓದೋದ್ರ ಮೂಲಕ ಕೂಡ ನೀವು ಕನ್ನಡನ ಉಳಿಸಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಆ ಮತ್ತೆ ಹಂಪಿಯ ಹಣತೆಗಳು ಮೊದಲನೇ ಕಾದಂಬರಿ, ಪಂಪದ್ವೀಪದಲ್ಲಿ ಎರಡನೆಯದು ಸಂಗವ್ವೆಯ ನಗ್ನ ನರ್ತನ. ಈ ಮೂರೂ ಪುಸ್ತಕಗಳು ಹಂಪಿಯ ಪರಿಸರದ ಬಗ್ಗೆ, ಹಂಪಿಯ ಸ್ಮಾರಕ ದೇವಾಲಯಗಳ ಬಗ್ಗೆ ಹೆಚ್ಚು ಬೆಳಕು ಚೆಲ್ಲುತ್ತೆ. ಆ ಹಂಪಿ ಅಂದ್ರೆ ನನಗೆ ತುಂಬಾ ಇಷ್ಟ. ಆ ಅಲ್ಲಿನ ಪ್ರತಿಯೊಂದು ಶಿಲ್ಪ, ಬಂಡೆ ಪ್ರತಿಯೊಂದು ಇಷ್ಟ. ಹಂಪಿಯ ಮೇಲಿನ ಹೆಚ್ಚು ಅಭಿಮಾನ ಹಾಗೂ ಆ ಒಂದು ಸ್ಥಳಕ್ಕಿರುವಂತ ಗೌರವದಿಂದ ಈ ಪುಸ್ತಕಗಳು ಹೊರಬಂದಿದೆ. ಆ ಬೇಕಾದ್ರೆ ನೀವು ವಾಟ್ಸಪ್ ಮಾಡ್ಬೋದು, ಪುಸ್ತಕ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
Hampiya ಹಣತೆಗಳಿಗೆ all the best.